Hi friends, welcome to my K S Y inform YouTube channel. S, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಂಜಿ ಊಟಕ್ಕೆಲ್ಲ ಸೀಗಡಿ ಚಟ್ನಿ ಇದ್ದರೆ ಸಾಕು, ಬೇರೆ ಏನೂ ಬೇಕಾಗಲ್ಲ. ಸೂಪರಾಗಿ ಊಟ ಮಾಡ್ಬೋದು. ಇದನ್ನು ಮಾಡೋದು ಕೂಡ ಸಿಂಪಲ್ ಆಗಿರುತ್ತೆ. ಇದಕ್ಕೆ ಒಂದು ಕಪ್ ಆಗುವಷ್ಟು ಕಾಯಿ ತುರಿ, ಹಾಗೆ ಒಂದು ಹತ್ತು ಬ್ಯಾಡಗಿ ಮೆಣಸು, ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಕಲ್ಲುಪ್ಪು, ಹಾಗೆಯೇ ಒಂದು ಸಣ್ಣ ಗಾತ್ರದಲ್ಲಿ ನಿಮ್ಮ ಹುಣಸೆ ಹುಳಿನ ತಗೊಬೇಕು. ಅದನ್ನು ನಾವು ಡ್ರೈ ರೋಸ್ಟ್ ಆಗಲಿ ಏನೇ ಮಾಡ್ದೇ ನೀರು ಹಾಕ್ದೇನೆ ಹಾಗೇನೆ ಪುಡಿ ಮಾಡ್ಕೊಬೇಕು. ಮಿಕ್ಸಿ ಜಾರ್ನಲ್ಲಿ ಹಾಗೇನೆ ನುಣ್ಣಗೆ ಪುಡಿ ಮಾಡಿಕೊಂಡು ಒಂದು ಸ್ವಲ್ಪ ಕೂಡ ನೀರನ್ನ ಹಾಕ್ಕೊಬಾರ್ದು ಪುಡಿ ಮಾಡಬೇಕಾದ್ರೆ. ಇದನ್ನು ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಂಡು ಇವಾಗ ನಾವು ಒಂದು ಫ್ರೈಯಿಂಗ್ ಪ್ಯಾನ್ನ ತಗೊಂಡು ಅದಕ್ಕೆ ನಾವು ಸೀಗಡಿನ ನೀರಿನಲ್ಲಿ ಡಿಪ್ ಮಾಡಿಬಿಟ್ಟು ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಚೆನ್ನಾಗೇ ಡ್ರೈ ಫ್ರೈ ಮಾಡ್ಕೋಬೇಕು. ಡ್ರೈ ಫ್ರೈ ಮಾಡಿದ್ದಾದಮೇಲೆ ನಾವು ಮಸಾಲೆ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು, ರೆಡಿ ಆಗುತ್ತೆ. ಇದಂತೂ ಗಂಜಿ ಊಟಕ್ಕೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಪ್ರೌನ್ಸ್ ಅಂದರೆ ಇಷ್ಟ ಅವರೆಲ್ಲ ಪಕ್ಕ ಈ ರೆಸಿಪಿನ ಟ್ರೈ ಮಾಡ್ಬೋದು. ಒಂದು ಸಲ ಮಾಡಿಟ್ಟರೆ ಒಂದು ತಿಂಗಳಾದರೂ ಹಾಳಾಗಲ್ಲ.